ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮ ಶಾಂತಿನಗರದ ಆಟೋ ನಿಲ್ದಾಣಕ್ಕೆ ಹೋಗ್ತಾ ಇದ್ದೀನಿ.
ನಮಸ್ಕಾರ. ಇದೆ ನೋಡಿ ನಮ್ಮ ಶಾಂತಿನಗರದ ಆಟೋ ನಿಲ್ದಾಣ, ತುಮಕೂರು ಮಹಾನಗರ ಪಾಲಿಕೆ ಶಾಂತಿನಗರ ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆಯಲ್ಲಿರುವ ಆಟೋ ನಿಲ್ದಾಣ. ಒಳ್ಳೇದಾಗ್ಲಿ.
ರೋಡ್ಗೆ ವಿಷ್ಣುವರ್ಧನ್ ರೋಡ್ ಎಷ್ಟು ಹಾಕಿದೀವಿ ಅಲ್ಲಿ ಪಾರ್ಕ್ವರೆಗೂ ನಾವು ರಸ್ತೆ ಅಂತಾನೆ ಮಾಡ್ತಿದ್ದೀವಿ.
ಹಾ, ವಿಷ್ಣುವರ್ಧನ್ ರಸ್ತೆ, ಶಾಂತಿನಗರ.
ಮಹಾನಗರ ಪಾಲಿಕೆಯಿಂದಲೇ ಮಾಡ್ತಿದ್ವಿ.
ಹಾ ನೋಡಿ, ಇಲ್ಲಿಂದ ಪಾರ್ಕ್ ವರೆಗೂ ಶಾಂತಿನಗರ ಹದಿನೆಂಟನೇ ವಾರ್ಡ್, ಮರಳೂರು ದಿಣ್ಣೆ ಮುಖ್ಯ ರಸ್ತೆ, ಡಾಕ್ಟರ್ ವಿಷ್ಣುವರ್ಧನ್ ರಸ್ತೆ ಅಂತ ಮಾಡಿದ್ದಾರೆ. ವಾರ್ಡಿಂದಲೇ ಇದಕ್ಕೆ ಒಂದು ಹೆಸರು ನಾಮಕರಣ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ ನೋಡ್ತಾ ಇದ್ರೆ. ನಮ್ಮ ಶಾಂತಿನಗರದಲ್ಲಿ ನಾವಿರೋದಕ್ಕೂ ಒಂದು ಹೆಮ್ಮೆ ಅನಿಸ್ತಾ ಇದೆ ಸರ್. ಇದೆಲ್ಲ ನಮ್ಮ ಶಾಂತಿನಗರದ ಎಲ್ಲ ಸಾರ್ವಜನಿಕರಿಂದ ಇದೆಲ್ಲ ಸಾಧ್ಯ ಆಗಿದೆ ಅನ್ಕೊಂಡಿದೀನಿ. ಹಾಗೂ ನಿಮ್ಮೆಲ್ಲರ ಸಹಕಾರದಿಂದ ವಿಷ್ಣುವರ್ಧನ್ ರಸ್ತೆ ಅಂತ ಹೆಸರು ಬಂದಿದೆ ಅಂತ ನಾನ್ ಭಾವಿಸಿದ್ದೀನಿ.
ಎಲ್ಲ ನಾಗರಿಕರಿಂದ ಬಂದಿದೆ ಸರ್, ನಮ್ಮಿಂದ ಅಂತಲ್ಲ, ನಮ್ಮ ಎಲ್ಲ ನಾಗರಿಕ
ಅಲ್ಲ, ಅದರಲ್ಲೂ ನಿಮ್ದು ಒಂದು ಚಿಕ್ಕ ಅಳಿಲು ಸೇವೆ ಅಂತಾರಲ್ಲ, ಹಾಗೆ ಮಾಡಿದಿರ.
ಅಳಿಲು ಸೇವೆ ಅಂತ ನಮ್ದೇನೆ ಮೂವತ್ತು ತಾರೀಕು ಅವರು ದಿವಂಗತರಾದಂತ ಸಂದರ್ಭ ಅದು, ಅದನ್ನು ಕೂಡ ಮಾಡಿ ಅಂತ ಇವರು ಇಲ್ಲಿನ ನಾಗರಿಕರಿಗೆ ತುಂಬಾ ಒತ್ತಾಯ,
ಹ್ಮ್ ಹ್ಮ್ ಓ
ನಾಗರಿಕರು ಮತ್ತೆ ನಮ್ಮ ನಮ್ಮ ಆಟೋ ಸಂಘದ ಎಷ್ಟೋ ಜನ ಯುವಕರು
ಅದನ್ನು ಮಾಡ್ಬೇಕು ಅಂತಿದ್ದೀವಿ. ಈ
ಹಾ ಓಕೆ,
ಮತ್ತೆ ಮುಖಂಡರುಗಳೆಲ್ಲ ಸೇರಿ ಈ ಸರಿ ಅದ್ದೂರಿ ಆಚರಣೆ ಮಾಡೋಣ ಅಂತ ಹೇಳಿದ್ದಾರೆ. ಅದನ್ನು ಅದಕ್ಕೂ ನಾವು ಇದು ಮಾಡ್ಕೊಂಡ್ಬಿಟ್ಟು ಯಾವ ದಿನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಆಚರಣೆ ಇಲ್ಲೇ ಇದೇ ಆಟೋ ಸಂಘ ನಮ್ಮ ಆಟೋ ನಿಲ್ದಾಣದಲ್ಲೇ ಮಾಡ್ತೀವಿ.
ಹೌದಾ? ಹಾ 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 ಹೌದು, ಇವರೇ ನಮ್ಮ ಆಟೋ ಚಾಲಕರು ಹಾಗೂ ಅಧ್ಯಕ್ಷರಂತೆ. ನಮಸ್ಕಾರ ಸರ್. ಹಾ, ನಮ್ಮ ಅಧ್ಯಕ್ಷರು ನೋಡಿ, ಅಧ್ಯಕ್ಷ ಸ್ಥಾನದಲ್ಲಿ ಕೂತಿದ್ದಾರೆ ಸರ್. ಇಲ್ಲಿ ವಿಷ್ಣುವರ್ಧನ್ ಸರ್ದು ಒಂದು ದೊಡ್ಡ ಕಟೌಟ್ ನಿಲ್ಸಿದ್ರಲ್ಲ ಅವ್ರ ಬರ್ಡೇ ದಿನ ಸರ್, ಏನಕ್ಕೆ ಈ ತರ ಈ ಸರಿ ಎಲ್ಲ ಒಂದು ವಿಜೃಂಭಣೆಯಿಂದ ಮಾಡ್ಬೇಕು ಅಂತ?
ನಮ್ಮ ಉಪಾಧ್ಯಕ್ಷರು ಅವರು ಹುಟ್ಟಿದಬ್ಬ ಮಾಡಿರ್ಲಿಲ್ಲ, ಅವ್ರಿಗೋಸ್ಕರ ನೀವೇನಾದ್ರು ಮಾಡಂಗಿದ್ರೆ ಅಭಿಮಾನಿ ವಿಷ್ಣುವರ್ಧನ್ ಎಲ್ಲ ಸೇರಿ ಮಾಡಿ ಅಂದ್ರು.
ಹಾ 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 ಓಕೆ,
ಅವ್ರಿಗೋಸ್ಕರ ನಾವು ಈ ತರ ಮಾಡಿದ್ವಿ. ನಮ್ಮ ಉಪಾಧ್ಯಕ್ಷರು
ಹೌದಾ? ನಮ್ಮ ಉಪಾಧ್ಯಕ್ಷರು ಇವರೇನಾ ಸರ್?
ಇವರು.
ನಮಸ್ಕಾರ ಸರ್. ತುಂಬಾ ಖುಷಿ ಆಯ್ತು ಆ ಪೋಸ್ಟ್ ನೋಡ್ತಾ ಇದ್ರೆ ಒಂಥರ ವಿಷ್ಣುವರ್ಧನ್ ಸರ್ ಎದುರಿಗೆ ಬರ್ತಾರೆ ಅನ್ನೋ ತರ ಇತ್ತು ನೋಡಿ, ಇದೇ ಪೋಸ್ಟ್.
ಸರ್ ಇಪ್ಪತ್ತೆರಡು ಅಡಿ ಹೈಟಿಂದು ಪೋಸ್ ಮಾಡಿ ಮಾಡಿದ್ದು.
ಹಾ, ಹೌದಾ? ತುಂಬಾ ಚೆನ್ನಾಗಿತ್ತು.
ಅಲ್ಲೇ ಇದಾರಲ್ಲ ಸರ್, ಇದ್ದಾರೆ.
ಹಾ ಹಾ, ಇಲ್ಲಿದಾರಲ್ಲ ಬಾಸ್, ಹೌದಲ್ವಾ?
ಇಲ್ಲಿದ್ದಾರೆ, ಬಾಸ್ ಇಲ್ಲಿದ್ದಾರೆ.
ನೋಡಿ ಬಾಸ್ ಎಲ್ಲಿದ್ದಾರೆ, ಸಾಹಸ ಸಿಂಹ ವಿಷ್ಣುವರ್ಧನ್ ಸರ್. ಹ್ಮ್, ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಸರ್ ಇಲ್ಲಂತಲ್ಲ, ನಾನು ಎಲ್ಲ ಕಡೆ ದಾವಣಗೆರೆಯಲ್ಲೆಲ್ಲ ನೋಡಿದೆ. ನಾನು ದಾವಣಗೆರೆಗೆ ಹೋಗಿದ್ದೆ, ಅಲ್ಲೆಲ್ಲ ನೋಡಿದೆ. ಅಲ್ಲಿನೂ ಕೂಡ ಇದೇ ತರನೇ ಸೇಮ್ ಕಟೌಟ್ಗಳು ಎಲ್ಲ ಕಡೆ.
ಸೂಪರ್, ಎಲ್ಲ ಕಡೆ ಚೆನ್ನಾಗಿ ಮಾಡ್ತಾರೆ ಬರ್ತಾರೆ.
ಹಾ ಹಾ ಹಾ
ಇಲ್ಲೂ ಫ್ಯಾನ್ಸ್ ಜಾಸ್ತಿ ಇದ್ದಾರೆ ಸರ್.
ಓಕೆ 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 ಹಾ
ಈ ಜೊತೆ ಬಹಳ ವಿಜೃಂಭಣೆಯಾಗಿ ಸೆಪ್ಟೆಂಬರ್ ಹದಿನೆಂಟಕ್ಕೆ ಅಭಿಮಾನ್ ಸ್ಟುಡಿಯೋದಲ್ಲಿ ಅತಿ ಹೆಚ್ಚು ಜನ ಸೇರಿರೋದಲ್ಲೇ.
ಹಾ ಹಾ ಹೌದಾ?
ಈ ಸರಿ ಬಹಳ ಮಂದಿ ಸೇರಿದ್ದಾರೆ, ಸುಮಾರು ಟ್ರಕ್ಗಳು ಆಗಿ ಒಂದೇ ಅಭಿಮಾನಿಗಳು.
ಹಾ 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 ಓ ಹಾ
ಏಷ್ಯಾದಲ್ಲಿ ಅವ್ರೊಬ್ರಿಗೆ ಅಷ್ಟು ಇಪ್ಪತ್ತೈದು ಕಿಲೋಮೀಟರ್ ಇರೋದು ಅವ್ರ ಹೆಸರಲ್ಲಿ ರೋಡು.
ಹಾ ಹೌದಾ? ಅದು ನಾನು ಬಂದ್ನಲ್ಲ, ನಾನು ಆಕ್ಚುಲಿ ಅವತ್ತು ಹಿಂದೆ ನಾನು ಊರಿಗೆ ಹೋಗಿದ್ದೆ, ಅಲ್ಲೆಲ್ಲ ಇದೇ ತರ ಕಟೌಟ್ ಹಾಕಿದ್ರು ದಾವಣಗೆರೆಯಲ್ಲಿ.
ಹೆಸರಳ್ಳಿಯಿಂದ ಹಿಡಿದು ಕೆಂಗೇರಿ ತನಕ ಅವ್ರದೇ ಹೆಸರಿದೆ.
ಹಾ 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 ಹಾ
ಇಪ್ಪತ್ತೈದು ಕಿಲೋಮೀಟರ್ ಸರ್ ಅದು.
ಓಕೆ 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 ಇಪ್ಪತ್ತೈದು ಕಿಲೋಮೀಟ್ರು ವಿಷ್ಣುವರ್ಧನ್ ಸರ್ದು.
ಕಿಲೋಮೀಟರ್ ಅವ್ರದ್ದೊಬ್ರದೇ ಹೆಸರಿದೆ ವಿಷ್ಣುವರ್ಧನ್.
ಅದಕ್ಕೆ ಹೇಳೋದು ಅಭಿನಯ ಭಾರ್ಗವ.
ಅವ್ರು ಬರ್ತಾ ಇದಾರೆ, ಅವರು ಖಜಾ ಖಜಾಂಚಿಗಳು ಅವರು.
ಹ್ಮ್ ಅವ್ರ ಖಜಾಂಚಿಗಳು, ಅವ್ರದ ಯಾವ್ದು ಇದು ಗಂಧದ ಗುಡಿ, ಗಂಧದ ಗುಡಿಯಲ್ಲಿ ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು.
ಖಜಾಂಚಿ.
ಹ್ಮ್ ಖಜಾಂಚಿ ಅವ್ರು ಬರ್ತಾವ್ರೆ, ನಮ್ಮ ಶಾಂತಿನಗರದ ಆಟೋ ನಿಲ್ದಾಣದ ಖಜಾಂಚಿಗಳು. ಅವ್ರನ್ನ ಆಲ್ರೆಡಿ ನಿಮಗೆ ಒಂದ್ಸರಿ ತೋರಿಸಿದ್ದೀನಿ ನಮ್ಮ ವಿಡಿಯೋದಲ್ಲಿ. ಸರ್ ವಿಷ್ಣುವರ್ಧನ್ ಸಾಹೇಬ್ರ ಆಟೋ ನಿಲ್ದಾಣದ ಖಜಾಂಚಿಗಳಂತೆ.
ಏಯ್ ಮಾತಾಡ್ದೆ ಅವತ್ತು ಫಿಲಮ್ ಮೂವಿ ಕರ್ಕೊಂಡು ಹೋಗಿದ್ನಲ್ಲ ಅವತ್ತು.
ಗಂಧದ ಗುಡಿಗೆ ಹ್ಮ್ ಕರ್ಕೊಂಡು ಹೋಗಿದ್ರು.
ಹಾ, ಗಂಧದ ಗುಡಿ ಇದಕ್ಕೆ.
ಹಾ ಇವರೇ ಖಜಾಂಚಿಗಳಂತೆ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಹಾ ವಿಷ್ಣುವರ್ಧನ್ ಸರ್ ಆಟೋ ಸಂಘದ ಖಜಾಂಚಿಗಳಂತ ಕೇಳ್ಪಟ್ಟೆ.
ಎಂತ ಬಿರುದು ಕೊಟ್ಟಿದ್ದೀರಪ್ಪ ನಮ್ಗೆ ಮಹಾಪ್ರಭುಗಳು. ಸರ್ ನಿಮ್ಗೆಲ್ಲ
ಹೇಗನ್ಸ್ತಾ ಇದೆ ಸರ್ ವಿಷ್ಣುವರ್ಧನ್ ಸರ್ ಎಲ್ಲ ಕಟೌಟ್ಗಳು ಹಾಕಿದ್ರಲ್ಲ?
ವಿಷ್ಣುವರ್ಧನ್ ಬರ್ತಡೇ ತುಂಬಾ ಅದ್ದೂರಿಯಾಗಿ ಮಾಡಿದ್ವಿ ಸರ್. ನಮಗೂ ಬಹಳ ಖುಷಿ ಆಯ್ತು.
ಹಾ
ಆಟ ಸಹ ನಮ್ಮ ಈ ಈ ಸ್ಟ್ಯಾಂಡ್ ವತಿಯಿಂದ ಮಾಡ್ಬೇಕು ಮಾಡ್ಬೇಕು ಅಂತ ಬಹಳ ವರ್ಷದಿಂದ ನಾವು ಪ್ರಯತ್ನ ಪಟ್ಟಿದ್ವಿ.
ಓಕೆ
ಈ ಸರಿ ಮಾಡಿ
ಸರಿ ಸರ್,
ಹ್ಮ್
ಸುಮಾರು ಒಂದು ನೂರ್ ನೂರೈವತ್ತು ಜನಕ್ಕೆ ಸಿಂಪಲ್ ಆಗಿ ಅನ್ನ ಸಂತರ್ಪಣೆ ಅನ್ನ ಸಂತರ್ಪಣೆ ಏರ್ಪಡಿಸಿದ್ವಿ.
ಹೌದಾ? ಹಾ ಹಾ ಹಾ
ಹಾ, ಖುಷಿ ಖುಷಿಯಿಂದ ಎಲ್ಲರೂ ಜನ ಸಪೋರ್ಟ್ ಮಾಡಿದ್ರು ನಮಗೂ.
ಹಾ ನಮ್ಮ ಶಾಂತಿನಗರದವರು.
ಅಕ್ಕಪಕ್ಕ ಜನ ಎಲ್ಲ ತುಂಬಾ ಇದ್ ಮಾಡಿದ್ರು. ಅವರು ಹಾ ಅವರು ಪ್ರೀತಿ ವಿಶ್ವಾಸ ಮತ್ತೆ ಅವರು ಹಸ್ತ ಜೋಡಿಸಿದ್ದಕ್ಕೆ ನಮಗೂ ಸುಗಮವಾಗಿ ಜನ್ಮದಿನಾಚರಣೆ ಆಚರಿಸಲಿಕ್ಕೆ ಅನುಕೂಲ ಆಯ್ತು.
ಹಾ ಓಕೆ. ಹಾ ಸರ್ ತುಂಬಾ ಚೆನ್ನಾಗಿ ಮಾತಾಡ್ತೀರ ನೀವು, ಚೆನ್ನಾಗಿ ಹೇಳ್ತೀರಾ, ಎಲ್ಲ ಒಂದು ವಿಶ್ಲೇಷಣೆ ಚೆನ್ನಾಗಿ ಕೊಡ್ತೀರಾ. ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿದ್ದು. ಅದರಲ್ಲೂ ನಮ್ಮ ಶಾಂತಿನಗರದ ಆಟೋ ನಿಲ್ದಾಣದ ಚಾಲಕರಂದ್ರೆ ಮತ್ತೆ ಸುಮ್ಮನೆನಾ?
ಹಾಗೇನಿಲ್ಲ ಸರ್, ಮುಂದಿನ ಸರಿ ಇನ್ನೂ ಅದ್ದೂರಿಯಾಗಿ ಮಾಡೋಣ ಅಂತ ಯೋಜನೆ ರೂಪಿಸ್ಕೊಂಡಿದೀವಿ.
ಓಕೆ ಓಕೆ
ಆ ಕಾಲ ಕೂಡ ಬಂದು ಹೆಂಗೆ ಇದಾಗುತ್ತೆ ಅಂತ ಹೇಳಕ್ ಬರೋದಿಲ್ಲ. ಅದು ಅದು ದಿನ ಹತ್ರ ಬಂದಾಗ ಅದರ ದಿನದ ವಿಶೇಷ ಏನು ಅಂತ ಗೊತ್ತಾಗುತ್ತೆ.
ಓಕೆ ಸರ್, ಆದ್ರೆ ನನ್ನ ಕೈಲಾದಷ್ಟು ಎಷ್ಟು ಸಹಾಯ ಆಗುತ್ತೆ ಅಷ್ಟು ನಾನು ಮಾಡ್ತೀನಿ.
ಹೌದು, ಈ ಬಾರಿ ವಿಷ್ಣು ಸರ್ ಅವರ ಬರ್ತಡೇ ಹುಟ್ಟುಹಬ್ಬವನ್ನು ನಮ್ಮ ಆಟೋ ಸಂಘದ ವತಿಯಿಂದ ವಿಜೃಂಭಣೆಯಿಂದ ಆಚರಿಸಲು ತೀರ್ಮಾನಿಸಲಾಗಿ, ಈ ಆಚರಣೆಗೆ ಸಂಬಂಧಪಟ್ಟ ಹುಟ್ಟುಹಬ್ಬದ ಆಚರಣೆಗೆ ಸಂಬಂಧಪಟ್ಟಂತೆ ನಮಗೆ ಬೆಂಗಾವಲಾಗಿ ನಿಂತಿರೋರು ಆರ್ಕೆಸ್ಟ್ರಾ ಶಂಕರು, ಆರ್ಕೆಸ್ಟ್ರಾ ಶಂಕರ್ ಅವರು.
ಹ್ಮ್ ಹ್ಮ್ ಆರ್ಕೆಸ್ಟ್ರಾ ಶಂಕರ್. ಎಲ್ಲಿ ಬರುತ್ತೆ ಸರ್ ಅವ್ರದ್ದು ಆರ್ಕೆಸ್ಟ್ರಾ?
ಸರ್ ಇಲ್ಲೇ ಡೌನ್ ಅಲ್ಲಿ ಇದೆ ಸ್ವಲ್ಪ ಹೇಳ್ತೀವಿ address.
Okay okay ಓಕೆ ಸರ್.
ಮತ್ತೆ ರಮೇಶ್ ಅಂತ ಇದ್ದಾರೆ, ಮತ್ತೆ ಮೆಡಿಕಲ್ ಮೆಡಿಕಲ್ ಚಂದ್ರು ಅಂತ ಇದ್ದಾರೆ, medical Raghu ಅಂತ ಇದ್ದಾರೆ.
Okay okay sir.
ಇನ್ನ ಇನ್ನ ಅಕ್ಕಪಕ್ಕದ ಅನೇಕ ಮಂದಿ ನಮಗೆ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಚರಣೆ ಮಾಡಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಅದಕ್ಕೋಸ್ಕರ ನಾವು ಆಟೋ ಸಂಘದ ವತಿಯಿಂದ ಎಲ್ಲರನ್ನು ಮುಂದ್ಬಿದ್ದು ಉತ್ಸುಕರಾಗಿ ಬಹಳ ವಿಜೃಂಭಣೆಯಿಂದ ವಿಷ್ಣು ಸರ್ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ನಾಲ್ಕು ಜನಕ್ಕೆ ಅನ್ನಸಂತರ್ಪಣೆ ವಿತರಣೆ ಮಾಡಿ ಸಿಹಿ ಹಂಚಿ ಸಂತೋಷ ಪಡೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಭಾಗಿಯಾಗೋದಕ್ಕೆ ಈ ಇದರಲ್ಲಿ ನಾವು ಕೇಳ್ಕೊಂತೀವಿ.
ಹ್ಮ್ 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 ಹ್ಮ್
ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡ್ತೀವಿ, ಎಲ್ಲರಿಗೂ ನಮ್ಮ ಧನ್ಯವಾದಗಳು.
ತುಂಬಾ ಧನ್ಯವಾದಗಳು ನಮ್ಮ ಶಾಂತಿನಗರದ ಆಟೋ ನಿಲ್ದಾಣದ ಚಾಲಕರಿಗೆ. ಬರೋಣ ಸರ್, ಬಾಯ್ ಬಾಯ್ ಬಾಯ್.